ನಮಸ್ತೆ. ಒಂದು ಎರಡು ಲೈವ್ ಮಾಡಿದ್ದೀವಿ. ಇಲ್ಲಿ ಬಂದು 57 ಬಂದಿದ್ದು, 57 ರಾಜ್ ಕಾಲೇಜ್ ಬರ್ತಾ ಇರೋದು, ಸರ್ವೆ ನಂಬರ್ 57 ರಾಜ್ ಕಾಲೇಜ್ ಬರ್ತಾ ಇರೋ ಜಾಗ ಇದು. ಇಲ್ಲಿ 6 ಮನೆ ಕಟ್ಟಿದ್ದಾರೆ. ಇಲ್ಲಿ ನಾನು ಆಲ್ರೆಡಿ KDAಕ್ಕೆ ಜಸ್ಟ್ ಅವರು ನನ್ನ ಎದುರುಗಡೆ ಮಾತಾಡ್ಕೊಂಡು ಹೋಗಿದ್ದಾರೆ. KDAಕ್ಕೆ ಆಲ್ರೆಡಿ ಇಂಟಿಮೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಇಲ್ಲಿಗಲ್ ಆಗ್ತಾ ಇದೆ. ಇಲ್ಲಿ KDA president Gopal Reddy ಇಲ್ಲೇ ಇದ್ದಾರೆ. ಇಲ್ಲಿ ಪಂಚಾಯತ್ ಚೇರ್ಮನ್ ಇಲ್ಲೇ ಇದ್ದಾರೆ. ಚೇರ್ಮನ್ ಕಡೆಯಿಂದ ತಪ್ಪಾಗುತ್ತಾ ಇಲ್ಲ PDO Bhaskar ಕಡೆ ತಪ್ಪಾಗುತ್ತಾ? ಇಬ್ಬರು ಮೇಲೆ ಇಲ್ಲಿ ನಮ್ಮ ಸ್ನೇಹಿತರಿಗೆ ತುಂಬ ಡೌಟ್ ಇದೆ. ಯಾಕೆಂದರೆ ನಾ ಹೇಳ್ತಾ ಇದ್ದೀವಿ 57 ಇಲ್ಲಿ ಇದು ಗೌರ್ಮೆಂಟ್ ರಾಜಕಾಲುವೆ 66 ಅಡಿ ಇದೆ. ಇಲ್ಲಿಂದ ಇಲ್ಲಿ ಎರಡು ಹೋಗುತ್ತೆ ರಾಜಕಾಲುವೆ, ಇಲ್ಲಿಂದ ಒಂದು, ಇಲ್ಲಿ ಒಂದು ಮರ ಪಕ್ಕದಲ್ಲಿ ಇನ್ನೊಂದು ರಾಜಕಾಲುವೆ ಹೋಗುತ್ತೆ. ನೋಡಿ ಎಷ್ಟು ಧೈರ್ಯವಾಗಿ ಕಟ್ತಾರಂದ್ರೆ ಯಾವ ಥರ ಜನ without document, without conversion copy, ಯಾರೂ ಅಪ್ರೂವಲ್ ಕೊಟ್ಟಿಲ್ಲ. KDA letter ಕೊಟ್ಟಿದ್ರೆ ಒಬ್ಬನು ಇಲ್ಲಿ ಲೆಟ್ರ್ ತಗೊಳ್ಳೋಕ್ಕೆ ಯೋಗ್ಯತಿಲ್ಲ. ಹಂಗಂದ್ರೆ ಯಾರು ಧೈರ್ಯದಿಂದ ಕಟ್ತಾರಂದ್ರೆ ಈ ಟೀಮ್ ನಮ್ಮವರು 101% ನಾನು ಬಿಡಲ್ಲ. ಯಾಕಂದ್ರೆ ಆಲ್ರೆಡಿ ಇವರು ಲ್ಯಾಂಡ್ ಗ್ರಾಪಿಂಗಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ. ಇದಕ್ಕೆ ಮುಂಚೆ ತಹಸೀಲ್ದಾರ್ ಲಕ್ಷ್ಮಿ ಕಡೆಯಿಂದ ಹೋಗಿದ್ದಾರೆ. ಲಕ್ಷ್ಮಿ ಮೇಡಮ್ ಕಡೆಯಿಂದ ಪಾಪ ಅವರು ಏನೋ ಲೆಟ್ರ್ ಮಾಡಿ ಕಳ್ಸ್ಯಾರೆ. ಇವತ್ತು ಸುಜಾತ ಇದ್ದಾರೆ. ಸುಜಾತ ಮೇಡಮ್ ಹತ್ರ ಹೋಗೋಕ್ಕೆ ನನಗೆ ಯಾಕಂದ್ರೆ ಸರ್ವಿಸ್ ತುಂಬ ಕಡಿಮೆ. ಅವರು ಲ್ಯಾಂಡಲ್ಲಿ ಸಿಕ್ಕಾಕೊಂಡಿದಾರಲ್ಲ, ಹೆಂಗೆ ಹೋಗೋದು? ಹಂಗೆ ತಗೊಂಡು ತಹಸೀಲ್ದಾರ್ ಹೋಗೋಣ. ಎರಡು ತಹಸೀಲ್ದಾರ್, ವೆಂಕಟೇಶ್ ಒಬ್ರು ಇದ್ದಾರೆ, ಸುಜಾತ ಮೇಡಮ್ ಒಂದು ಇದ್ದಾರೆ. ಯಾಕಂದ್ರೆ ನೀ ಎಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅದ್ರ ಬಗ್ಗೆ ಸೈಡಲ್ಲಿ ಬಿಟ್ಬಿಡೋಣ. ಇಲ್ಲಿ ಟೋಟಲ್ ಆಗ್ತಾ ಇರೋದು ಪ್ಯೂರ್ ಇಲ್ಲಿಗಲ್. ಒಂದು 2 ಡೇಸ್ ಬಗ್ಗೆ KGFಗೆ ಲೋಕಾಯುಕ್ತ ಬಂದು ಹೋಗಿದ್ದಾರೆ, ಜಸ್ಟಿಸು ಬಂದು ಹೋಗಿದ್ದಾರೆ. ಅವ್ರ ಗಮನಕ್ಕೆ ಕೂಡ ಹೇಳ್ತಾ ಇದೀವಿ, ಇಲ್ಲಿ ಆಗ್ತಾ ಇರೋದು ಪ್ಯೂರ್ ಇಲ್ಲಿಗಲ್. ಒಂದು ಮಾತ್ರ ಅಲ್ಲ, ಅಲ್ಲಿ ಗೋಲ್ಡನ್ ಪಿಂಚ್ ಆಮೇಲೆ ಬಗ್ಗೆ ನೆಕ್ಸ್ಟ್ ಲೈವ್ ಅದ್ರ ನೆಕ್ಸ್ಟ್ ಹೋಗ್ತೀವಿ. ಇಲ್ಲಿ ಮಾಡ್ತಾ ಇರೋದು 6 ಮನೆ ಕಟ್ತಾನಂದ್ರೆ ಯಾವ ರೀತಿಯಲ್ಲಿ ಕಟ್ತಾನೆ, ಯಾವ ಧೈರ್ಯದಿಂದ ಕಟ್ತಾನೆ ನೋಡಿ. ಮನೆಗಳು ನೋಡಿ, ಇಲ್ಲಿ 6 ಮನೆ ಕಟ್ತಾರೆ without document, illegal document. Document ಅಂದ್ರೆ ಡಾಕ್ಯುಮೆಂಟ್ ರಾಜ್ ಕಾಲುವೆ ಕಟ್ಟಕ್ಕಾಗತ್ತಾ? ಅಲ್ಲಿಂದ ಬರುತ್ತೆ, ಕ್ಯಾಂಟೀನ್ ಕಡೆಯಿಂದ ರಾಜ್ ಕಾಲುವೆ ಬರುತ್ತೆ. ಅಲ್ಲಿ ಕಲ್ಯಾಣ ಮಂಟಪದಿಂದ ಶುರುವಾಗುತ್ತೆ. ಮನೆಗಳು ಕಟ್ಟಿದ್ದಾರೆ, ಇಲ್ಲಿ ಕಟ್ಟಿದ್ದಾರೆ. ಪಂಚಾಯತಿ PDOಕ್ಕೆ ನನ್ನ ಕಡೆಯಿಂದ ಹೇಳ್ತಾ ಇರೋದು ನೋಡಿ,
ಯಾವ ಪಂಚಾಯತ್, ಯಾವ ಸರ್ವೆ ನಂಬರ್, ಯಾವ ಏರಿಯಾ ಇದು?
DK ಪಂಚಾಯತ್ ಇಲ್ಲಿ ಬಂತ DK ಜಾಗ ಇರೋದು. DK panchayat, panchayat PDO ಇರುವುದು ಭಾಸ್ಕರು, ಪಂಚಾಯತಿ ಚೇರ್ಮನ್ ಇರೋದು ಸುರೇಶು. ಅಲ್ಲಿ ಇರುವವರು ಟೋಟಲ್ ಟೀಮ್ಗೆ ಹೇಳ್ತಾ ಇರೋದು. ಇಲ್ಲಿ ಕೆಲವರು ಮಾಫಿಯಾಗಳಿದ್ದಾರೆ, ಲ್ಯಾಂಡ್ ಮಾಫಿಯಾ. ಅರ್ಥ ಮಾಡ್ಕೊಳ್ಳಿ. ಏನೋ ಬಾಬು ಮಾತಾಡ್ತಾನೆ ಹಂಗೆ ಹೋಗ್ಬಿಡ್ತಾನೆ, ಇದು ಬೇರೆ ರೀತಿಯಲ್ಲಿ ಹೋಗ್ಬಿಡುತ್ತೆ. ಅಷ್ಟೇ ಸುಲಭವಾಗಿ ಬಿಟ್ಟು ಹೋಗಲ್ಲ ನಿಮ್ಮ ಮೇಲೆ. 101% ಯಾರಿದ್ದಾರೆ 99.1% ಕೇಸ್ ಫೈಲ್ ಆಗುತ್ತೆ ನಿಮ್ಮ ಮೇಲೆ. ನಾನು ಇಲ್ಲಿ ಯಾರು ಮಾಡಲ್ಲ, ಗೌರ್ಮೆಂಟ್ ನಿಮ್ಮ ಮೇಲೆ ಮಾಡಬೇಕು. ಒಂದು ಲ್ಯಾಂಡ್ ಯಾವತ್ತು ಚೀಟ್ ಮಾಡ್ತೀರಂದ್ರೆ ಗೌರ್ಮೆಂಟ್ ಮಾಡಲೇಬೇಕು. ಇದು ಪ್ಯೂರ್ ಸರ್ವೆ ನಂಬರ್ ಬರೋದು ಜಾಗ.
ಸರ್ವೆ ನಂಬರ್ ಬರೋ ಜಾಗದಲ್ಲಿ ನೀವು ಹೆಂಗೆ ಮನೆ ಕಟ್ತೀರಾ? ನಾನು ಕೇಳಿ ಅಪ್ರೂವಲ್ ಕೊಟ್ಟಿದ್ದೇನೆ ನಿಮಗೆ? ನಾನು DC approval ಕೊಟ್ಬಿಟ್ಟಿದ್ದಾರಾ ಲೇಔಟ್ ಮಾಡೋಕ್ಕೆ? ಲೇಔಟ್ ಎಷ್ಟು ನೋಡಿ, ಒಂದು ಫೆನ್ಸಿಂಗ್ ಹಾಕಿದ್ದಾರೆ. ಫೆನ್ಸಿಂಗ್ ಬಿಡಿ, ಅದು ಕೋರ್ಟಲ್ಲಿ ಆರ್ಡರ್ ಇದೆ. ಕೋರ್ಟ್ ನಾನು ಕೋರ್ಟ್ ಆರ್ಡರ್ ಇದೆ. ಕೋರ್ಟ್ ಏನು ಕೊಟ್ಟಿದ್ದಾರೆ, ಕೋರ್ಟ್ ಬಿಟ್ಟಿದ್ದು ನಮ್ಗೆ ಬೇಕಾಗಲ್ಲ. ಕೋರ್ಟ್ ಆರ್ಡರ್ ಇಟ್ಕೊಂಡಿದ್ದಾರೆ, ಅದ್ರ ನನಗೆ ಏನು ಕೋರ್ಟ್ ಆರ್ಡರ್ ಇಟ್ಕೊಂಡಿದ್ದಾರೆ, ಫೆನ್ಸಿಂಗ್ ತೆಗೆಯುವುದು ಬೇಡ. ನಾನು ಸಾಹೇಬ್ರೇ, ಕೋರ್ಟ್ ಆರ್ಡರ್ ಹೋಗಿ ಒಪ್ಕೊಳ್ತೀನಿ, ಜಡ್ಜಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ಅದು ಬೇರೆ. ಇಲ್ಲಿ ಆಗ್ತಾ ಇರೋದು ಇಲ್ಲಿಗಲು, ಇಲ್ಲಿ ಲ್ಯಾಂಡ್ ಇಲ್ಲಿಗಲ್ ಇದು. ನಾನು ಅದು ಕಮೆಂಟ್ ಹಾಕಲ್ಲ. ಜಡ್ಜ್ ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ, ಸಂತೋಷ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾವು ಪಬ್ಲಿಕಲ್ಲಿ ಮಾತಾಡ್ತೀವಿ. ನಮ್ದ್ರೆ ಇಲ್ಲಿ ಮಾಡ್ತಾ ಇರೋದು ಲ್ಯಾಂಡ್ಗಳು ಇಲ್ಲಿಗಲ್, ಪ್ಯೂರ್ ರಾಜಕಾಲುವೆ, ಪ್ಯೂರ್ ಸರ್ವೆ ನಂಬರ್ 57 ಗಡ್ಗಾಮ್ನಲ್ಲಿ ಬರ್ತಾ ಇರೋದು ಸರ್ವೆ ನಂಬರ್ 57 DK, ಸಾರಿ, DK ಪಂಚಾಯತಿಗೆ ಬರೋದು ಇದು. DKಲ್ಲಿ ಇದು ಬಂದು PDO ಬಂದು ಸ್ಟೆಪ್ ತಗೊಂಡು ಇದಕ್ಕೆ ಡೆಮೊಲಿಷ್ ಆರ್ಡರ್ ಮಾಡಿಲ್ಲ ಅಂದ್ರೆ ನಿಮ್ಮಲ್ಲಿ 101% ಇಲ್ಲಿ ಹೋರಾಟ ಶುರು ಮಾಡ್ತೀವಿ. ನೆಕ್ಸ್ಟ್ ನಿಮ್ಗೆ CO ಹತ್ರ ಬರ್ತೀವಿ. ಹೊಸ CO ಬಂದಿದ್ದಾರೆ, CO ಕರ್ಕೊಂಡು ಬರ್ತೀವಿ ಸ್ಪಾಟ್ಗೆ, DS ಕರ್ಕೊಂಡು ಬರ್ತೀವಿ. ಕರ್ನಾಟಕ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾತ್ರ ಅಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ಮಾತ್ರ ರವಣಿ ನಮಗೆ ರವಣಿ ಮಿನಿಸ್ಟ್ರು ಆನರಬಲ್ ಕೃಷ್ಣ ಬೈರೇಗೌಡ ಸರ್ ನನ್ನ ಫೇಸ್ಬುಕ್ಕಲ್ಲಿ ಇದ್ದಾರೆ. ಸರ್, ನಿಮ್ಗೆ ನಾನು ಪದೇ ಪದೇ ಹೇಳ್ತಾ ಇದೀವಿ, ಇಲ್ಲಿ KGF Bangarpet ಕೆಲವು ಜಾಗದಲ್ಲಿ ತುಂಬ ಇಲ್ಲಿಗಲ್ ಆಗ್ತಾ ಇದೆ. ಮೈನ್ ಪರ್ಟಿಕ್ಯುಲರ್ DKಹಳ್ಳಿ ಪಂಚಾಯತ್ ಒಂದು, ಇನ್ನೊಂದು ಚಿನ್ಕೋಟೆ ಪಂಚಾಯತು, ಇನ್ನೊಂದು ಗಡ್ಗಾಮ್ನಲ್ಲಿ ಪಂಚಾಯತು. ದಯವಿಟ್ಟು ಚೆಕ್ ಮಾಡಿ, ಗಡ್ಗಾಮ್ನಲ್ಲಿ ಪಂಚಾಯತಲ್ಲಿ ಏರಿಯೇ ತಿನ್ಬಿಟ್ಟಿದ್ದಾರೆ. ಇಲ್ಲಿ ಬಂದರೆ ರಾಜಕಾಲುವೆಯೇ ಬೋಗಸ್ ಮಾಡ್ತಾರೆ ಸರ್. ಹಿಂಗೆಲ್ಲ ಇರುತ್ತೆ. ನಾನು ನಿಮ್ಮ ಹತ್ರ ಲೆಟ್ರ್ ಕೊಡ್ತೀವಿ, 101% ಇವ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಇಲ್ಲಿ ನಮ್ಮ ಸ್ನೇಹಿತರ ಹತ್ರ ಮಾತಾಡ್ತಾರೆ ನೋಡಿ. ಇದು ರಾಜ್ಕಾಲುವೆ ನಿಮ್ಗೆ ಬೇಕಂದ್ರೆ ಸರ್ವೆ ನಂಬರ್ 57 DKಹಳ್ಳಿ ನಮ್ಮ ಕೃಷ್ಣ ಬೈರೇಗೌಡ ಸರ್, ನೀವೇ ಚೆಕ್ ಮಾಡ್ಬೋದು. ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಿ ಸಿಕ್ಬಿಡುತ್ತೆ ಆಲ್ರೆಡಿ ನಿಮಗೆ ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಫಸ್ಟ್ ಅಲ್ಲಿಂದ ಐಡೆಂಟಿಫೈ ಮಾಡಿ ಇವ್ರ ಮೇಲೆ ರವಣಿ ಸರ್ವೆ ನಂಬರ್ ಬರ್ತಾ ಇರೋದು ರವಣಿ ಡಿಪಾರ್ಟ್ಮೆಂಟ್ ಕೇಸ್ ಫೈಲ್ ಮಾಡ್ಬೇಕು. ಯಾರು ಮಾಡಬೇಕು? ತಹಸೀಲ್ದಾರ್ ಮಾಡಬೇಕು. ತಹಸೀಲ್ದಾರ್ಗೆ ಆಲ್ರೆಡಿ ಲ್ಯಾಂಡ್ ಗ್ರಾಪಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ ಇವರು. ನೆಕ್ಸ್ಟ್ ಹೀರಿಂಗ್ ಬರುತ್ತೆ. ಹೀರಿಂಗಲ್ಲಿ ಲೆಟರ್ ಕೊಟ್ಟಿಲ್ಲ ಅಂದ್ರೆ ಇದು ಯಾವ ತಹಸೀಲ್ದಾರ್ ಸಸ್ಪೆಂಡ್ ಆಗ್ತಾರೆ ಅವ್ರಿಗೆ ಗೊತ್ತಿರುತ್ತೆ. 101% ಇದರಲ್ಲಿ ಯಾರು ಬಿಟ್ಟು ಹೋಗಲ್ಲ. ಇವ್ರಿಗೆ ನನ್ನ ಬೆಂಬಲ ಯಾವತ್ತೂ ಇರುತ್ತೆ, ಬೆಂಬಲ ಮಿಸ್ ಆಗಲ್ಲ. ಇವ್ರ ಜೊತೆಗೆ ನಾನು ಟ್ರಾವೆಲ್ ಆಗ್ತೀನಿ. ನಮ್ಮ ಟೀಮ್ ಅವರು, ನನ್ನ ಜನ, ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು. ನನ್ನ ಟೀಮ್ ಹೇಳಕ್ಕೆ ಇಷ್ಟಪಡಲ್ಲ, ನಮ್ಮ ಟೀಮ್ ಅವರೇ ನನ್ನ ಜೊತೆಗಿದ್ದಾರೆ. ಹ್ಯೂಮನ್ ರೈಟ್ಸ್ ಬಾಬು ಎಲ್ಲಿ ಇರ್ತಾನೆ ಅಲ್ಲಿ ಅವರು ಇರ್ತಾರೆ, ಜೊತೆಗೆ ಇರ್ತೀನಿ. ದಯವಿಟ್ಟು ಇದು ಪ್ಯೂರ್ ರಾಜಕಾಲುವೆ. ಯಾರು ಮನೆ ಕಟ್ಟಿದ್ದಾರೆ, ಯಾರು ಮನೆ ಕಟ್ಟಿದ್ದಾರೆ, ಇವ್ರ ಹತ್ರ ದುಡ್ಡು ಈಸ್ಕೊಳ್ಳಿ. ಇದು ಯಾವತ್ತು ಒಂದಿನ ಹೊಡಿಲೇ ಹೊಡಿತಾರೆ. ನಾನು ನಿಮ್ಗೆ ಒಂದು ಅವೇರ್ನೆಸ್ ಕೊಡೋಕೆ ಬರ್ತಾ ಇದೀವಿ. ಪೊಲೀಸ್ ದಯವಿಟ್ಟು ಇದ್ರ ಮೇಲೆ ಒಂದು ಗಮನ ಇಡಬೇಕು ಸರ್. ಇಲ್ಲಿ DKಹಳ್ಳಿ ಪಂಚಾಯತಿಲಿ ಮಾಡ್ತಿರೋದೆಲ್ಲ ಟೋಟಲ್ ಇಲ್ಲಿಗಲು. ಒಂದು ರಾಜಕಾಲುವೆಯಲ್ಲಿ ಕಟ್ತಾನೆ ಸರ್ ಇದು.
ಕೇಳಿದ್ರೆ ಪೊಲೀಸ್ ಇಂಪ್ಲುಯೆನ್ಸ್ ಇರುತ್ತೆ, ಪೊಲಿಟಿಕಲ್ ಇಂಪ್ಲುಯೆನ್ಸ್ ಇರುತ್ತೆ ಹೇಳ್ತಾರೆ. ಸರ್, ಜನ ದುಡ್ಡು ಸರ್, ಏನಾಗೋದು? ಪಬ್ಲಿಕ್ ಇದು ಜನ ದುಡ್ಡು ಅದು. ಎಲ್ಲಿಂದ ಕಷ್ಟಪಟ್ಕೊಂಡು ದುಡ್ಡು ತಗೊಂಡು ಬರ್ತಾರೆ. ಇಲ್ಲಿ ಲ್ಯಾಂಡ್ ಮಾಫಿಯಾಗೆಲ್ಲ ತಿನ್ಬಿಟ್ಟು ಪಾಪ ಇವ್ರದ್ದು ಮನೆ ಡೆಮಾಲಿಷ್ ಮಾಡಬೇಕಾ? ಇದು ಅರ್ಥ ಮಾಡಿಕೊಂಡು ಇಲ್ಲಿ ಇರುವವರು DC sir Ravi sir ಹೊಸಬ್ರು ಬಂದಿದ್ದಾರೆ. DC sir ಗಮನ ಕೂಡ ಹೇಳ್ತಾ ಇದ್ದೀವಿ. DC ಸಾರು ಇದರಲ್ಲಿ ತುಂಬ ಇಲ್ಲಿಗಲ್, ರೌನಿ ಲ್ಯಾಂಡ್ ಇಲ್ಲಿಗಲ್ ಆಗ್ತಾ ಇದೆ. ಅದೇ ಥರ ನಿಮ್ಮ ತಹಸೀಲ್ದಾರ್ಗೆ ಒಂದು ಇಂಟಿಮೇಷನ್ ಕೊಡಿ. ಇಂಟಿಮೇಷನ್ ಕೊಟ್ಬಿಟ್ಟು ಇಲ್ಲಿರೋರ ಮೇಲೆ ಕೇಸ್ ಫೈಲ್ ಮಾಡ್ಬೇಕು ಹೇಳ್ಬೇಕನ್ನೋ ನಿಮ್ಗೆ ಏನು ದಾಖಲಾತಿ DC sir ಹತ್ರ ಬರ್ತೀವಿ. ADC Mangala madam ಇದ್ದಾರೆ. ಬೇಕಂದ್ರೆ ನೀವು ಬಂದಿಲ್ಲ ಅಂದರೆ ಮಂಗಲಾ ಮೇಡಮ್ ಅವ್ರು ಕಳ್ಸ್ಕೊಡಿ, ಅವರು ಸ್ಪಾಟ್ ವಿಸಿಟ್ ಮಾಡಲಿ. ನನ್ನ ಮುಖಾಂತರ ಕೇಳ್ತಾ ಇದ್ದೀವಿ.
ಆಲ್ರೆಡಿ ಕೊಟ್ಟಿದ್ದೀವಿ ನಾವು.
ಇಲ್ಲ, ಆಲ್ರೆಡಿ ಇವ್ರು ಕೊಟ್ಟಿದ್ದಾರೆ. ಅದೇ ಇವ್ರು ಆಲ್ರೆಡಿ ರೆವನ್ಯೂ ಡಿಪಾರ್ಟ್ಮೆಂಟಲ್ಲಿ.
DC ಹತ್ರ.